Hi friends, welcome back to our YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ ಮದುವೆದು ಮೆಹಂದಿ ಶಾಸ್ತ್ರದ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಸೊ ನಿಮಗೆ ಮುಂಚೆನೇ ಹೇಳಿದ್ದೆ ನಾನು ಎಲ್ಲ ವ್ಲಾಗ್ಸನ್ನು ಹಾಕ್ತೀನಿ ಅಂತಂದೇಳಿ. ಸೊ ನಮ್ಮ ತಂಗಿ ಮೆಹಂದಿ ಹಾಕಿಸ್ಕೋತಾ ಇದ್ದಾರೆ, ಅದೇ ರೀತಿ ಎಲ್ಲರೂ ಕೂಡ ಮೆಹಂದಿ ಹಾಕಿಸ್ಕೋತಾ ಇದ್ದರು. ನಮ್ಮ ಅಕ್ಕ ನಮ್ಮಮ್ಮ ಮೆಹಂದಿ ಹಾಕಿಸ್ಕೊಂಡಿದ್ರು ಆಲ್ರೆಡಿ. ಸೊ ಅವ್ರದ್ದು ಹಂಗೆ ವಿಡಿಯೋ ಮಾಡ್ಕೊಂಡೆ. ನಮ್ಮ ಅಣ್ಣ ನಮ್ಮ ವಿಡಿಯೋನಲ್ಲಿ ತೋರಿಸ್ಬೇಡ ಅಂತ ಹೇಳ್ತಾ ಇದ್ರು. ಸೊ ಹಾಗೆ ಹೊರಗಡೆ ಎಲ್ಲ ಡೆಕೋರೇಷನ್ ಹೇಗಿದೆ ಅಂತಂದೇಳಿ ನಿಮಗೆ ತೋರಿಸ್ತೀನಿ. ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅದೇ ರೀತಿ ಇಲ್ಲಿ ನಮ್ಮ ಅಕ್ಕ ಅವರೆಲ್ಲ ಕಾಕಡ ಮಲ್ಲಿಗೆ ಹೂವು ಕಟ್ತಾಯಿದ್ರು. ಅಂದರೆ ಅವ್ರ ತೋಟದಲ್ಲೇ ಬೆಳೆದಿದ್ದು ಹೂವು ಅದು. ಸೊ ಇವಳು ಮದುವೆ ಹುಡುಗಿ ತಂಗಿ, ಅವಳು ಕೂಡ ಮೆಹಂದಿ ಹಾಕಿಸ್ಕೋತಾ ಇದ್ಲು. ಅವ್ರ ಅಮ್ಮನೂ ಮೆಹಂದಿ ಹಾಕಿಸ್ಕೋತಾ ಇದ್ರು. ಸೊ ಎಲ್ಲ ಅವ್ರ ರಿಲೇಟಿವ್ಸ್ ಎಲ್ಲ ಬಂದಿದ್ದರು ಫಂಕ್ಷನ್ಗೆ ಮೆಹಂದಿ ಹಾಕಿಸ್ಕೊಳ್ಳೋಕ್ಕೋಸ್ಕರ. ಸೊ ನಾನು ಕೂಡ ಮೆಹಂದಿ ಹಾಕಿಸ್ಕೊಂಡೆ. ಇದು ನಮ್ಮ ತಂಗಿದು ಫುಲ್ ಹ್ಯಾಂಡ್ ಮೆಹಂದಿ ಕಂಪ್ಲೀಟ್ ಆಗಿತ್ತು. ಸೊ ಅವಳು ಲೆಗ್ ಮೆಹಂದಿನ ಹಾಕಿಸ್ಕೋತಾ ಇದ್ಲು. ಅದಕ್ಕೋಸ್ಕರ ವೇಟ್ ಮಾಡ್ತಾಯಿದ್ವಿ. ಮೆಹಂದಿ ಹಾಕೋದು ಸ್ವಲ್ಪ ಲೇಟ್ ಆಯಿತು, ತುಂಬಾ ಲೇಟ್ ಆಯಿತು. ರಾತ್ರಿ 12 ಓ ಕ್ಲಾಕ್ವರೆಗೂ ಆಯಿತು. ಅವರು 4 ಓ ಕ್ಲಾಕಿಗೆ ಬಂದಿದ್ದರು. ಅಂದರೆ ನಮ್ಮ ಮನೇಲಿ ತುಂಬ ಜನ ಇದ್ರಲ್ಲ, ಎಲ್ರಿಗೂ ಫುಲ್ಲಾಗಿ ಹ್ಯಾಂಡಿಗೆ ಹಾಕಬೇಕಿತ್ತಲ್ಲ ಮೆಹಂದಿನ. ಸೊ ಸ್ವಲ್ಪ ಲೇಟ್ ಆಯಿತು. ಇವ್ರು ನಮ್ಮ ಪುಟಾಣಿಗಳು ಕೂಡ ಮೆಹಂದಿ ಫುಲ್ಲಾಗಿ ಹಾಕಿಸ್ಕೊತಾ ಇದ್ರು, ಚಿಕ್ಕಿ ಮದುವೆ ಅಲ್ಲ ಅದಕ್ಕೋಸ್ಕರ. ಸೊ ಎಲ್ಲರೂ ಮೆಹಂದಿ ಹಾಕಿಸ್ಕೊಂಡು ಹಾಗೆ ಫೋಟೋ ಶೂಟ್ಗೆ ಎಲ್ಲರೂ ರೆಡಿ ಆಗ್ತಾಯಿದ್ರು. ಆಮೇಲೆ ನಮ್ಮ ಚರಿ ಗೊತ್ತಲ್ಲ, ನಮ್ಮ ರೀತು, ಅವಳು ಕೂಡ ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ ಅಳ್ತಾ ಇದ್ಲು, ಬೇಡ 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 ಅಂತ. ಹಾಗೆ ನಮ್ಮಮ್ಮ ಟ್ರೈ ಮಾಡ್ತಾಯಿದ್ರು ಹಾಕಿಸ್ಕೋತಾಳೇನೋ ಅಂತಂದೇಳಿ. ಲಾಸ್ಟಿಗೆ ಹೆಂಗೆಂಗೋ ಒಂದು ಸ್ವಲ್ಪ ಹಾಕಿಸ್ಕೊಂಡ್ಲು. ಅದಾದಮೇಲೆ ಎಲ್ಲರೂ ಕೂಡ ಎಲ್ರದ್ದು ಮೆಹಂದಿ ಆಯಿತು ಫ್ರಂಟ್ ಹ್ಯಾಂಡು. ಸೊ ಅವರೆಲ್ಲ ಫೋಟೋಶೂಟಿಗೆ ನಿಂತ್ಕೊಂಡ್ರು. ನಾನು ವಿಡಿಯೋ ಮಾಡ್ತಾ ಇದ್ನಲ್ಲ, ಹಾಗಾಗಿ ನಾನು ಫೋಟೋಶೂಟಿಗೆ ನಿಂತ್ಕೊಳ್ಳಿಲ್ಲ. ಸೊ ಇವರೆಲ್ಲ ಫೋಟೋಗೆ ನಿಂತ್ಕೊಂಡ್ರು. ಅದೇ ರೀತಿ ನಮ್ಮ ಚರ್ರಿ ಕೂಡ ಬರ್ತಲೆ ಮಿಡಲ್ ಏನೋ ಒಂದು ಸ್ವಲ್ಪ ಹಾಗೆ ಕೈಗೆಲ್ಲ ಫುಲ್ ಮೆಹಂದಿ ಹಾಕ್ಕೊಂಡು ನಂದು ಫೋಟೋ ತೆಗೀರಿ ಅಂತ ಅವ್ರು ಹೆಂಗೆ ಇಟ್ಕೊಂಡಿದ್ದಾರೆ ಅವಳು ಅದೇ ರೀತಿ ಇಟ್ಕೊಳಕ್ಕೆ ಪಪ್ಪ ನೋಡು ನೋಡು ಅಂತ ಹೇಳ್ತಾ ಇದ್ದಾಳೆ. ಆಮೇಲೆ ಅವಳು ಹಂಗೆ ಮುದ್ದು ಮುದ್ದಾಗಿ ಪೋಸ್ ಕೊಡೋಳು, ಅವಳು ಹೆಂಗೆ ಕೊಡ್ತಾಳೋ ಹುಡುಗಿ ಅದೇ ಥರನೇ ಇಮಿಟೇಟ್ ಮಾಡೋಳು. ಸೊ ನೋಡೋಕ್ಕೆ ಎಲ್ಲರೂ ಚೆನ್ನಾಗಿ ನಿಂತ್ಕೊಂಡಿದ್ರು ಫೋಟೋಶೂಟಿಗೆ ಅಂತ. ಅದಾದಮೇಲೆ ಎಲ್ಲರೂ ಕೂಡ ಮೆಹಂದಿ ಹಚ್ಕೊಂಡಿದ್ರಲ್ಲ, ನಾವು ನಮ್ಮ ಮಾಮಗೆ ಹಾಗೆ ಅಂದ್ವಿ ಊಟ ಮಾಡಿಸು ಅಂತ. ಪಾಪ ನಮ್ಮ ಮಾಮ ನಿಜವಾಗ್ಲೂ ನಮಗೆ ಊಟ ಮಾಡ್ಸೋಕ್ಕೆ ಬಂದ. ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ರೀತು, ಅವ್ರ ವೈಫಿಗೂ, ಅವಳು ನಮ್ಮ ಎರಡನೇ ಅಕ್ಕ ಅಲ್ಲ, ಅವಳಿಗೂ ನನಗೂ ಎಲ್ರಿಗೂ ಊಟ ಮಾಡಿಸಿದ್ರು ಪಾಪ. ರಾತ್ರಿ ತುಂಬ ಲೇಟಾಗಿತ್ತು, ಹಾಗೆ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಹಾಗೆ ಮಲಗಿಬಿಟ್ವಿ ನಾವು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಯಾರ ಫ್ರೆಂಡ್ಸ್ ಇರ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. Okay, bye.